They also have one, some, something called lis pendens register, my lords. Any orders passed by, any orders passed by any court, a copy sent to the concerned sub registrar.
You are right. Exactly sir. ಇಲ್ಲಿ ನಮ್ದು ಜಜ್ಮೆಂಟ್ ಬರೀತೀವಲ್ಲ ಸೆಷನ್ಸ್ court ದು, ಅದನ್ನ ಡಿ ಸಿ ಕೊಡಬೇಕು ಅಂತಿದೆ. ಡಿ ಸಿ ಎಷ್ಟ್ರಾಗಿ ಆಕ್ಟ್ ಮಾಡಿದಾನೆ ಹೇಳಿ. ಆಮೇಲೆ ಈ ಚಾರ್ಜ್ ಶೀಟ್ ಹಾಕ್ದಲ್ನೇ ಆರೋಪಿಗೆ ಹಿಂದಿನ ಬಾಗ್ಲಿಂದ ಹೋಗಕ್ ಬಿಟ್ಬಿಡ್ತಾರೆ ಪೊಲೀಸರು. ತೊಂಬತ್ತು ದಿವಸ ಅರವತ್ತು ದಿವಸ ಟೈಮ್ ಇರುತ್ತೆ, depending upon the nature of the offence. ಅದರಲ್ಲಿ ಚಾರ್ಜ್ ಶೀಟ್ ಹಾಕೋದಿಲ್ಲ ಅವನು. ಆಸ್ ಎ ರಿಸಲ್ಟ್ ಅವನ ಆರೋಪಿ ಹೊರಗಡೆ ಹೋಗ್ಬಿಡ್ತಾನೆ. ಅದು ಇಂಡಿಫೀಸಿಯಬಲ್ ರೈಟ್ ಅಂತ ಹೇಳ್ತಾರೆ ಸುಪ್ರೀಂ court ನವ್ರು. ಅದು ಹೌದು ಹೌದು, ಅದರಲ್ಲೇನು ಎರಡು ಮಾತೇ ಇಲ್ಲ, ಆಯ್ತಲ್ಲ. ಅವನು ಹೋಗಿದ್ರೆ ಅದನ್ನ ಆ ಜಡ್ಜ್ ಬರ್ದವನು ಹೇಳಬೇಕು, ಇದು I O ಮಾಡಿದ ಮಿಸ್ಟೇಕ್ ಇಂದ ನಾನು ಇವನನ್ನ ಬಿಡ್ತಾ ಇದ್ದೀನಿ, ಇದ್ರದ್ದೊಂದು ಕಾಪಿನ ಎಸ್ ಪಿ ಕೊಡಿ ಅಂತ ನಾ ಕಳ್ಸಿದ್ದೀನಿ. ಒಂದೇ ಎರಡು ಕೇಸಲ್ಲೇನೋ ಅಲ್ಲೋ ಮಾಡ್ಬೇಕಾಗಿ ಬಂತು, ಅಲ್ಲೋ ಮಾಡಿದ್ದೀನಿ. ಉದಯ್ ಮೋಹನ್ ಲಾಲ್ ಆಚಾರ್ಯ ಅಂತ Supreme Court constitution bench judgment ಅದು. ಇತ್ತೀಚಿನವರೆಗೂ ಆಯ್ತು, ಸಾಧ್ವಿ ಕೇಸ್ವರೆಗೂ ಆಯ್ತದು. ಸೇಮ್ ಥಿಂಗ್, ಕಾಂಪಿಟೇಷನ್ನು ಡೇಟು ಎಲ್ಲ. It is an indefeasible date rate right of the accused ಅಂತ. ನಾವೇ ಕರೆದು ಬಿಡ್ಬೇಕು ಅವನಿಗೆ, ಏನಪ್ಪ ಬಾಂಡ್ ಕೊಡ್ತೀಯಾ ಹೋಗ್ತೀಯಾ ನೋಡಿ ಬಿಡ್ತೀನಿ ಅಂತ. ಅದಾದ್ಮೇಲೆ ಆರ್ಡರ್ ಕಾಪಿನ ಜಡ್ಜ್ ಕಳ ಇದು ಇವ್ರು ಕಳಿಸ್ಬೇಕು ಎಸ್ ಪಿಗೆ, ನೋಡಿ ನಿಮ್ಮ ಇಂಥ ಇನ್ವೆಸ್ಟಿಗೇಷನ್ ಆಫೀಸರ್ ಇದ್ದಾನೆ ಅಯೋಗ್ಯ ಅಂತ. ಎಷ್ಟು ಜನ ಕಳಿಸಿದ್ದಾರೆ, ಎಷ್ಟು ಎಸ್ ಪಿ ಆಕ್ಷನ್ ತಗೊಂಡಿದ್ದಾರೆ,
ಯಾವುದು ಇಲ್ಲ, ಯಾವುದು ಇಲ್ಲ.
ಇದುವರೆಗೆ ತನಕ ನನ್ನ ಗಮನಕ್ಕೆ ಬಂದಿದ್ದು ಯಾವುದೂ ಇಲ್ಲ. ಅದಾದ್ಮೇಲೆ ಎಸ್ ಬಿ ಸಿನ್ಹಾ ಅವ್ರು ಇನ್ನೊಂದು ಜಜ್ಮೆಂಟ್ ಬರೀತಾರೆ. ಅದು ಸರಿ ತಪ್ಪು ಅಂತ ನಾವು ಹೇಳಕ್ಕೆ ಇಲ್ಲಿ ಕೂತ್ಕೊಂಡಾಗಲ್ಲ, ಸುಪ್ರೀಂ court judgment ಅಷ್ಟು ಗಮನಕ್ಕೆ ಹಾಕಿರ್ತೀನಿ ನಿಮ್ಗೆ. ತಿರ್ಗಾ ಚಾರ್ಜ್ ಶೀಟ್ ಹಾಕಿದ್ಮೇಲೆ ಅವ್ನು ಒಳಗೆ ಕರ್ಕೋಬೇಕು ಅಂತ. It's a chapter twenty one ಅಲ್ಲಿ ಆಗಿರೋ bail, no question of granting bail, you to cancel ಅಷ್ಟೇ, ಸೀಕ್ ಫಾರ್ the prosecution. ತಿರ್ಗಾ ವಾಪಸ್ ಕರ್ಕೊನಕ್ಕೇನು ಕೇಜ್ರಿವಾಲ್ ಬೇಲ್ ಕೆಟ್ಟೋಯ್ತೆ ಅದು.
But they follow this procedure in Tamil Nadu even now, my lord.
Yes, you are right, they are following. ನಾನು ಹೋಗಿದ್ದೀನಿ, ತುಂಬಾ ಸುಮಾರು ಕೇಸಿಗೆ ಹೋಗಿದ್ದೀನಿ. ಕೊಯಂಬತ್ತೂರ್ಗೆ ಹೋಗ್ತಾ ಇದ್ದೆ ನಾನು ನಡ್ಸೋದಕ್ಕೆ, ಟೆಕ್ಸ್ಟೈಲ್ ಮಿಲ್ಲು ಅದು ಇದು ಕೇಸ್ ನಡ್ಸೋದಕ್ಕೆ ಹೋಗ್ತಾ ಇದ್ದೆ. They follow this method. You are right. Now the question is you have fail to prove. ಇನ್ನೇನಾದ್ರು ಇದ್ರೆ ತಗೊಂಬಂದು ಕೊಡಿ, ಏನು ಇಲ್ಲದೆ ಆದ್ರೆ ನಿಮ್ಗೇನು ಬೇಕುತ್ತೋ ನಿಮ್ ತೋಚಕ್ಕೆ ಬತ್ತೋ ಅದು ಮಾಡಿ. ಇಲ್ಲದೆ ಅವ್ರ ಜೊತೆನೆ ಏನಾರು ನಿಮ್ಮನ್ನು ಪರ್ಫೆಕ್ಟ್ ಮಾಡ್ತೀನಿ, ನಮ್ಗೊಂಚೂರು ದುಡ್ಡು ಕೊಟ್ಬಿಟ್ರಪ್ಪ ಅಂತ ಕೇಳಿ. ನಿಮ್ದೇನಾರು ರೈಟ್ ಇದ್ರೆ ನೀವು ಅವರು ಅಷ್ಟೇ ಇರೋದು, ಅದಕ್ಕೋಸ್ಕರ ಇಟ್ಟಿದ್ದಾರೆ. ನೀವು ಇಬ್ರು ಒಟ್ಟಿಗೆ ಇರುವಾಗ ಹೇಳ್ಬೇಕು ಅಂತ ಹೇಳಿದ್ದೀನಿ.
It actually, this matter was heard at length, my lord, two days before his lordship Justice Anil Katti, your lordship.
Correct,
ಆವಾಗ ಅವರು ಬರ್ಲಿಲ್ಲ ಅಂತ ಹೇಳಿ ಒಂದ್ ಕಾರಣಕ್ಕೆ ಅದು ಮುಂದಕ್ಕೆ ಹೋಯ್ತು. ಎಲ್ಲ ಕೇಳಿ if they don't come, I will dismiss it ಅಂತ ಅಂದ್ರು.
all right Shivaram, ಈಗ ಒಂದೇ ಪ್ರಶ್ನೆ, ನಿಮ್ಗೂ ಟೈಟ್ಲ್ ಏನಾದ್ರು ಸ್ವಲ್ಪ ಕ್ಲೌಡ್ ಅಂತಿದ್ರೆ, ಅವನೊಬ್ನೇ ಗಲಾಟೆ ಮಾಡ್ತಿರೋನು ಅಂತಿದ್ರೆ ಅಷ್ಟೋ ಇಷ್ಟೋ ಕೊಟ್ಬಿಟ್ಟು ಎಂಟ್ರಿ ಇಂಟು ಕಾಂಪ್ರಮೈಸ್.
ಇಲ್ದರೆ ಇಂಡಿಪೆಂಡೆಂಟ್ ಆಗಿ ನಾನು ಮೇಂಟೈನ್ ಮಾಡ್ಕೋತೀನಿ ಅಂದ್ರೆ ಇನ್ನೊಂದು ಲಿಟಿಗೇಷನ್ಗೆ you are exposing yourself. If possible, put an end here.
Number ಒಂದು ಮಾತು ವಿಚಾರಿಸ್ತೀನಿ.
ವಿಚಾರಿಸಿ ಅದಕ್ಕೇನೆ. I will have it on twenty second.
Yeah, humble submission, my lords. Page fourteen ಅಲ್ಲಿ.
ನಾನು ಓದಿದ್ದೀನಪ್ಪ ಪೂರ್ತಿ.
The
ದಯವಿಟ್ಟು ಅದನ್ನೆಲ್ಲ ತಿರ್ಗಾ ಓದ್ಬೇಡ. That is your contention, that is not the proof.
Elaborate ಆಗಿ ಫಸ್ಟ್ ಅಪ್ಲೇಟ್ ಕೋರ್ಟಲ್ಲಿ
Sir, ಆಯ್ತು ಬಿಡಿ, ಅವ್ರು ತೃಪ್ತಿಗೆ ಒಂದ್ಸತಿ ಇರ್ತಾರೆ.
ಆಯ್ತು.
Sir, I read it, sir.
ನಾನು ಎಂಟೈರ್ ಜಡ್ಜ್ಮೆಂಟ್ ಓದ್ಬಿಟ್ಟು
That's why I is in a position to point out exactly where the finding is.
page para twenty one
Contention is different from finding ಅಷ್ಟೇ. Yes.
Publish.
Relist on twenty two six heard Shri Jagadish ಅಲ್ವಾ ತಾವು?
my lord, Velanki Ravi.
ಸರಿ,
Velanki, V E L L A N K, Ravi.
Velanki Ravi, Velanki Ravi. ಅದು ವೇಲಾಂಕಿನೋ ವೆಲ್ಲಂಕಿನೋ?
Velanki.
Velanki Ravi. To hear respondent relist this matter on twenty two six. ಏನಾದ್ರು ಸಾಧ್ಯವಾಗುತ್ತೆ ನೋಡಿ, ಇಲ್ಲ ಡಿಕ್ಟೇಷನ್ Dictate ಮಾಡಿ.
ಸಾಧ್ಯ ಆದ್ರೆ ನೋಡ್ತೀನಿ ಸ್ವಾಮಿ, I will try.
ಮಹೇಶ್ ವಿವೇಕ್ ಹೊಳ್ಳ
ಯಾಕಂದ್ರೆ ಇವ್ರು ಜನ ಜನಗಳು ಅಡಮಂಟ್ ಇರ್ತಾರೆ ಸ್ವಲ್ಪ, ಅದಕ್ಕೋಸ್ಕರ ಇಷ್ಟು ವರ್ಷ ಆಗೋದಿಲ್ಲ, ಅಡಮಂಟ್ ಇರ್ತಾರೆ.
ನೋಡೋಣ, try ಮಾಡಿ.
No, let me see, I will.
Mahesh Vivek Holla none present on behalf of the appellant, relist this matter tomorrow. ಆಗಲ್ವಾ ಲಿಸ್ಟು? ಬೆಳಗ್ಗೆ ಟೈಮ್ ಕೇಳಿದ್ರಲ್ಲ ಅದಕ್ಕೋಸ್ಕರ. ಆಯ್ತು, ಗೊತ್ತಿದೆ, ಇದನ್ನ ನೀವು ಹೇಳಿ ನಾಳೆಗೆ ಅಂತ. ಎಸ್. ಹ್ಮ್ ಎಸ್.